ನಾರ್ಮಲ್ ಆಗಿ ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಮಾಡ್ತೀವಿ. ಸ್ಕಿನ್ ಪ್ರಿಕ್ ಟೆಸ್ಟಲ್ಲಿ ಯಾವ ಥರ ಅಂತಂದರೆ, ನಮಗೆ ಅಲರ್ಜನ್ಸನ್ನು ಕೈ ಮೇಲೆ ಹಾಕ್ಬಿಟ್ಟು, ಆ ಸೂಜಿಯಲ್ಲಿ ಚುಚ್ಬಿಟ್ಟು, ಇಪ್ಪತ್ತು ನಿಮಿಷ ಆದಮೇಲೆ ಅದನ್ನು ರೀಡಿಂಗ್ ಮಾಡಿ ಯಾವ್ಯಾವುದಕ್ಕೆ ನಿಮಗೆ ಅಲರ್ಜಿ ಆಗ್ತಾ ಇದೆ ಅಂತ ಕಂಡುಹಿಡಿತೀವಿ. ಈಗ ಅಲರ್ಜಿ ಇದೆ ಅಂತ ಒಂದ್ಸಲ ಕನ್ಫರ್ಮ್ ಆದಮೇಲೆ ನಾವು ಅಲರ್ಜಿ ಟ್ರೀಟ್ಮೆಂಟನ್ನು ನಾವು ನಿಮ್ಗೆ ಹೇಳ್ತೀವಿ. ಅಲರ್ಜಿ ಟ್ರೀಟ್ಮೆಂಟಲ್ಲಿ ಮೂರು ವಿಧ ಇದೆ. ಒಂದು, ಮೊದಲನೇದಾಗಿ ಅವಾಯ್ಡೆನ್ಸ್ ಅಂತ ಹೇಳ್ತೀವಿ. ನಿಮಗೆ ಯಾವುದಕ್ಕೆ ಅಲರ್ಜಿ ಆಗ್ತಾ ಇದೆ ಅದರಿಂದ ದೂರ ಇರಿ ಅಂತ ಹೇಳ್ತೀವಿ. ಎರಡನೇದಾಗಿ ಫಾರ್ಮಕೋಥೆರಪಿ, ಕೆಲವು ಮೆಡಿಸಿನ್ಸ್ಗಳಿದ್ದಾವೆ, ಆ ಮೆಡಿಸಿನ್ಸ್ಗಳನ್ನ ನಾವು ಕೊಡ್ತೀವಿ. ಮೆಡಿಸಿನ್ಸ್ಗಳು ಯಾವ ಥರ ಅಂತಂದರೆ, ನಾವು ಮೆಡಿಸಿನ್ಸ್ ಕೊಟ್ಟಾಗ ನಿಮಗೆ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗುತ್ತೆ, ಮೆಡಿಸಿನ್ಸ್ ನಿಲ್ಲಿಸಿದಾಗ ಮತ್ತೆ ಶುರುವಾಗೋ ಚಾನ್ಸಸ್ ಇರುತ್ತೆ. ಮೂರನೇ ವಿಧ ಅಂದರೆ ಇಮ್ಯುನೋಥೆರಪಿ ಅಂತ ಇದೆ. ಇಮ್ಯುನೋಥೆರಪಿಯಲ್ಲಿ ಯಾವ ಥರ ಅಂತಂದರೆ, ನಾವು ಅಲರ್ಜನ್ಸ್ನ ನಿಮಗೆ ಅಲರ್ಜಿ ಟೆಸ್ಟಲ್ಲಿ ಬಂದಿರತಕ್ಕಂಥ ರಿಪೋರ್ಟ್ ಪ್ರಕಾರ ನಿಮಗೆ ಅಲರ್ಜಿ ಅಲರ್ಜನ್ಸ್ ಕೊಡ್ತಾ ಹೋಗ್ತೀವಿ. ಇನ್ಕ್ರಿಮೆಂಟಲ್ ಡೋಸಲ್ಲಿ ಕೊಡ್ತಾ ಹೋಗ್ತೀವಿ. ಅದನ್ನು ಮಿನಿಮಮ್ ಅಂದರೆ ಒಂದು ವರ್ಷದಿಂದ ಮೂರು ವರ್ಷ ಕೊಡ್ತೀವಿ. ಈ ಥರ ಕೊಟ್ಟಾಗ ನಿಮಗೆ ಅಲರ್ಜಿ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಪರ್ಮನೆಂಟ್ ಆಗಿ ಈ ಅಲರ್ಜಿಯನ್ನ ಕಾಯಿಲೆ ಹೋಗೋ ಚಾನ್ಸಸ್ ಇದೆ. ಅಕಸ್ಮಾತಾಗಿ ನೀವು ಈ ಅಲರ್ಜಿ ಟ್ರೀಟ್ ಅಲರ್ಜಿಕ್ ರೈನೈಟಿಸ್ಗೆ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತ ಅಂದರೆ ಏನೇನು ಸಮಸ್ಯೆಗಳು ಬರುತ್ತೆ ಅಂದರೆ, ಅಲರ್ಜಿಕ್ ಸೈನುಸೈಟಿಸ್ ಬರ್ಬೋದು, ಕಿವಿಲಿ ಸಮಸ್ಯೆ ಬರ್ಬೋದು, ಆಸ್ತಮಾ ಬರ್ಬೋದು ಮತ್ತು ಮೂಗಲ್ಲಿ ಪಾಲಿಪ್ಸ್ ಎಲ್ಲ ಡೆವಲಪ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಈ ಅಲರ್ಜಿಕ್ ರೈನೈಟಿಸ್ನ ಅಲಕ್ಷ್ಯ ಮಾಡ್ದಲೇ ನೀವು ಇದಕ್ಕೆ ಸರಿಯಾದ ಸೂಕ್ತವಾದ ಟ್ರೀಟ್ಮೆಂಟನ್ನು ತಗೋಬೇಕು. ಈ ಅಲರ್ಜಿಕ್ ರೈನೈಟಿಸ್ನ ಯಾವುದೇ ಥರ ಆಪರೇಷನ್ನಿಂದ ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವಾಗ ಆಪರೇಷನ್ ಮಾಡ್ತೀವಿ ಅಂದರೆ, ಮೂಗು ಜಾಸ್ತಿ ಕಟ್ತಾ ಇದೆ ಮತ್ತು ಕೆಲವು ಮೆಡಿಸಿನ್ಸ್ ಕೊಟ್ಟಾಗ ನಿಮಗೆ ರೆಸ್ಪಾನ್ಸ್ ಬರಲಿಲ್ಲ ಅಂತಂದರೆ ಅವಾಗ ನಾವು ಆಪರೇಷನ್ ಮಾಡಬೇಕಾಗತ್ತೆ. Thank you.